ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ ವಸುಧೈವ ಕುಟುಂಬಕಂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಜುಕೇಷನ್ ಟು ಪೇರೆಂಟ್ಸ್ ಏನಪ್ಪ, ನಾವೆಲ್ಲರೂ ಎಜುಕೇಷನ್ ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಕೊಡಿಸಿದ್ರೆ ಇದೇನು ಎಜುಕೇಷನ್ ಪೇರೆಂಟ್ಸಿಗೆ ಅಂತ ಹೇಳಿ ಆಶ್ಚರ್ಯ ಪಡ್ತಾ ಇದ್ದೀರಾ? ಹೌದು, ಇವಾಗ ಆ್ಯಕ್ಚುಲಾಗಿ ಎಜುಕೇಷನ್ ಶಿಕ್ಷಣ ಅನ್ನೋದು ನಿಜವಾಗ್ಲೂ ನೀಡಬೇಕಾಗಿರೋದು ನಮ್ಮ ಪೇರೆಂಟ್ಸಿಗೆ ಅಂತ ಹೇಳಿನೇ ನನ್ನ ಅನಿಸಿಕೆ. ಯಾಕಪ್ಪ ಅಂತ ಹೇಳಿದ್ರೆ, ಮಕ್ಕಳಿಗೆ ಕೊಡೋ ಎಜುಕೇಷನೇ ಬೇರೆ. ಇವಾಗ ನಾನು ಪೇರೆಂಟ್ಸಿಗೆ ಏನು ಎಜುಕೇಷನ್ ಸಿಗಬೇಕು, ಪೇರೆಂಟಿಂಗ್ ಎಜುಕೇಷನ್ ಯಾವ ರೀತಿ ಇರಬೇಕು ಅಂತ ಹೇಳ್ತಾ ಇರೋದೇ ಬೇರೆ ರೀತಿ ಅಂತ ಹೇಳಿ. ಯಾಕೆ ಮಕ್ಕಳ ಒಂದು ಸಕ್ಸಸ್ಗೆ, children's success through parental support ಹೇಗಿರಬೇಕು, ಪೇರೆಂಟ್ಸ್ ಆಗಿ ನಮ್ಮ ಸಪೋರ್ಟ್ ಹೇಗಿರಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಇನ್ನು ಯಾರೆಲ್ಲ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಮಕ್ಕಳು ಓದೋದ್ರಲ್ಲಿ ಹಿಂದುಳಿದಿದ್ದಾರಾ? ಯಾಕೆ ಅವರು ಹಿಂದುಳಿದಿದ್ದಾರೆ? ಅದಕ್ಕೆ ಕಾರಣ ಏನು? ನಿಮ್ಮ ಪಾತ್ರ ಏನು? ನಿಮ್ಮ ಮಕ್ಕಳ ಒಂದು ಯಶಸ್ಸಿಗೆ ನಿಮ್ಮ ಪಾತ್ರ ಹೇಗಿರಬೇಕು ಅಂತ ಹೇಳಿ ನೀವು ಈ ವಿಡಿಯೋದಲ್ಲಿ ತಿಳಿತಾ ಹೋಗ್ಬೋದು. ಹಾಗಾದರೆ ನೋಡ್ತಾ ಹೋಗೋಣ. ಇಲ್ಲಿ ಪೇರೆಂಟಲ್ ಎಜುಕೇಷನ್ ಅಂತ ಹೇಳಿ, ಓಕೆನಾ? ಸೊ ಪೋಷಕರಿಗೆ ಶಿಕ್ಷಣವನ್ನು ನೀಡುವಂಥದ್ದು. ಮಕ್ಕಳಿಗೆ ಏನು ಪೋಷಕರ ಪಾತ್ರವನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಮಕ್ಕಳನ್ನು ನಾವು ಯಾವ ರೀತಿ ನೋಡ್ಕೋಬೇಕು ಅಂತ ಹೇಳಿ. ಇಲ್ಲಿ ಪೇರೆಂಟ್ಸ್ ಅಂತ ಹೇಳಿ ಬಂದಾಗ ಎರಡು ರೀತಿ ಪೇರೆಂಟ್ಸ್ ಬರ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ಒಬ್ಬರು ಶಿಕ್ಷಣ ಪಡೆದ ಪೋಷಕರು ಮತ್ತು ಅದೇ ರೀತಿ ಶಿಕ್ಷಣವನ್ನು ಪಡೆಯದ ಪೋಷಕರು ಅಂತ ಹೇಳಿದ್ರೆ ಎಜುಕೇಶ್ ಎಜುಕೇಟೆಡ್ ಪೇರೆಂಟ್. ಹೌದು, ಇವಾಗ ಆಲ್ಮೋಸ್ಟು ಎಲ್ಲ ಪೇರೆಂಟ್ಸು ಸಹ ಎಜುಕೇಷನ್ ಪಡೆದಿರ್ತಾರೆ. ಅಟ್ಲೀಸ್ಟ್ ಮನೆಯಲ್ಲಿ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರಾದರೂ ಸಹ ಎಜುಕೇಷನನ್ನು ಪಡೆದುಕೊಂಡಿರ್ತಾರೆ. Degree, P U C, S L C ಇಲ್ಲಿವರೆಗೂನಾದ್ರೂ ಓದಿರ್ತಾರೆ. ಹಿಂದೆ ಅಷ್ಟೊಂದು ಎಜುಕೇಷನ್ ಯಾರಿಗೂ ಸಿಕ್ಕಿರ್ತಿರ್ಲಿಲ್ಲ. ಹಾಗಾಗಿ ಆವಾಗಿನ ಕಾಲದಲ್ಲಿ ನಮ್ಮ ತಂದೆ ತಾಯಿಗಳು ಶಿಕ್ಷಣವನ್ನು ಪಡೆಯದೆ ಹಿಂದುಳಿತಾ ಇದ್ದರು. ಆದರೆ ಈಗ ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸು ಸಹ ಎಜುಕೇಷನ್ ಅನ್ನು ಪಡ್ಕೊಂಡೇ ಇರ್ತಾರೆ. ಆದರೂ ಸಹ ಅನ್ಎಜುಕೇಟೆಡ್ ಆಗಿ ಆ ರೀತಿ ಬಿಹೇವ್ನ ಮಾಡ್ತಾ ಇರ್ತಾರೆ. ಯಾಕೆ ಈ ಒಂದು ಶಿಕ್ಷಣ ಪಡೆದಂತಹ ಪೋಷಕರು ತಮ್ಮ ಮಕ್ಕಳ ಮೇಲೆ ಗಮನ ಹರಿಸೋದಕ್ಕೆ ಆಗೋದಿಲ್ಲ? ಯಾಕೆ ಅಂತ ಹೇಳಿದ್ರೆ, ಕೆಲಸದ ಒತ್ತಡ, ಸಮಯದ ಕೊರತೆ. ಹೌದು, ಎಲ್ಲ ಪೇರೆಂಟ್ಸು ಸಹ ಯಾವುದಾದ್ರೂ ಒಂದು ವರ್ಕಲ್ಲಿ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರಾದರೂ ಸಹ ಒಂದು ವರ್ಕಲ್ಲಿ ಇರ್ತಾರೆ. ಅದು ಡೈಲಿ ಅರ್ನಿಂಗ್ಸು ಬೇಕು, ಸೊ ಓಕೆ ಒಪ್ಕೊಳ್ಳೋಣ. ಕೆಲವು ಮನೇಲಿ ಇಬ್ಬರೂ ಸಹ ವರ್ಕಿಗೆ ಹೋಗ್ತಾರೆ. ಹಾಗಾಗಿ ಮಕ್ಕಳ ಕಡೆ ಅವರೇನು, ಮಕ್ಕಳ ಒಂದು ಭವಿಷ್ಯದ ಕಡೆ, ಅವರ ಒಂದು ವಿದ್ಯಾಭ್ಯಾಸದ ಕಡೆ ಆಗಿರ್ಬೋದು, ಅಥವಾ ಅವರು ಯಾವ ರೀತಿ ಮಕ್ಕಳು ತಮ್ಮ ಮಕ್ಕಳು ಬೆಳೀತಾ ಇದ್ದಾರೆ ಅವರ ಬೆಳವಣಿಗೆನೇ ಕಡೆಯೇ ಸಹ ಅವರು ಗಮನ ಹರಿಸ್ತಿರಲ್ಲ. ಹಾಗಾಗಿ ಒಂದು ಈಸಿ ವೇ, ಏನಪ್ಪ ಈಸಿ ಅಂತ ಹೇಳಿದ್ರೆ ಟ್ಯೂಷನ್ ಮೇಲೆ ಅವಲಂಬಿಸೋದು.
ಓ ನನಗೆ ಮನೇಲಿ ಹೇಳ್ಕೊಡೋಕೆ ಆಗ್ತಾಯಿಲ್ಲ, ಸೊ ಹಾಗಾಗಿ ನೀನು ಟ್ಯೂಷನ್ಗೆ ಹೋಗು, ಅಲ್ಲಿ ಟ್ಯೂಷನಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ, ನಿನಗೆ ಓದಿಸ್ತಾರೆ ಅಂಥೇಳಿ. ನೋಡಿ, ಎಜುಕೇಷನ್ ಪಡ್ಕೊಂಡಿರ್ತಾರೆ, ಎಲ್ಲ ಪಡ್ಕೊಂಡಿರ್ತಾರೆ, ತಮ್ಮ ಮಕ್ಕಳಿಗೆ ಒನ್ ಅವರ್ ಕುತ್ಕೊಂಡು ಇವತ್ತಿನ ಬೆಳಗ್ಗೆಯಿಂದ ಸಂಜೆವರೆಗೂ ಏನಾಯಿತು ಶಾಲೆಯಲ್ಲಿ, ನೀನು ಏನು ಕಲ್ತು ಬಂದೆ ಅಂತ ಹೇಳಿ ಎಲ್ ಕೆ ಜಿಯಿಂದ ಹಿಡಿದು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಯಾರೇ ಪೇರೆಂಟ್ ಆಗಿರ್ಬೋದು, ಅವರಿಗೆ ಒಂದು ಹಾಫ್ ಆ್ಯನ್ ಅವರ್ ತಮ್ಮ ಮಗು ಜೊತೆ ಕುತ್ಕೊಂಡು ಕಳೆಯೋದಕ್ಕೆ ಸಮಯ ಇಲ್ಲ. ಹಾಗಾಗಿ ಏನು ಮಾಡ್ತಾರೆ, ಟ್ಯೂಷನಿಗೆ ಹಾಕ್ತಾರೆ. ಸೊ ಟ್ಯೂಷನಿಗೆ ಹಾಕಿದ್ರೆ ಅಲ್ಲಿ ಟ್ಯೂಷನಲ್ಲಿ ಏನಾಯಿತು ಅಂತೇಳಿ ವಿಚಾರಿಸುವಂಥಷ್ಟು ತಾಳ್ಮೆನೂ ಸಹ, ಒಂದು ಸಮಯನೂ ಸಹ ನಮ್ಮ ಪೇರೆಂಟ್ಸ್ಗೆ ಇಲ್ಲ. ಇದು ಒಂದು ದೊಡ್ಡ ಕೊರತೆ, ಇದು ಒಂದು ದೊಡ್ಡ ತಪ್ಪು. ಇದರಿಂದನೇ ನಮ್ಮ ಮಕ್ಕಳು ಇವತ್ತು ಏನೇ ಎಜುಕೇಷನ್ ಪಡೆದುಕೊಂಡ್ರೂ ಸಹ ಅನಾಗರಿಕರಾಗಿ ಬಿಹೇವ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಒಂಥರ ಮೆಂಟಲಿ ತೊಂದರೆ ಕೊಡೋವಂಥದ್ದು ಅಂತ ಹೇಳಿದರೆ, ನೀನು ಎಕ್ಸಾಮ್ಗೆ ಓದಬೇಕು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ಅಂತ ಹೇಳಿ ಅವರಿಗೆ ಏನೂ ಇಲ್ಲ, ರಿಸಲ್ಟು ಒಂದು ಚೆನ್ನಾಗಿದ್ದರೆ ಸಾಕು, ರಿಸಲ್ಟ್ ಚೆನ್ನಾಗಿ ಬಂದರೆ ಸಾಕು, ಅಷ್ಟೇ ಅವ್ರ ಎಕ್ಸ್ಪೆಕ್ಟೇಷನ್. ಎಜುಕೇಟೆಡ್ ಪಡ್ಕೊಂಡಿರೋಂಥ ಪೇರೆಂಟ್ಸ್ ಯಾರಾಗಿರ್ಬೋದು, ಎಜುಕೇಟೆಡ್ ಅನ್ಎಜುಕೇಟೆಡ್, ಓದಿರೋರಾಗಿರ್ಬೋದು ಅಥವಾ ಓದದೇ ಇರೋರಾಗಿರ್ಬೋದು, ತಮ್ಮ ಮಕ್ಕಳ ಏನೋ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ರಿಸಲ್ಟ್ ತೆಗಿಬೇಕು. ಯಾರೂ ಸಹ ಅವರು ಬ್ಯಾಡ್ ಮ್ಯಾನರ್ಸ್, ಬ್ಯಾಡ್ ಬಿಹೇವ್ ಅವೆಲ್ಲ ಮಾಡಬಾರ್ದು, ಬ್ಯಾಡ್ ಹ್ಯಾಬಿಟ್ಸ್ನ ಕಲ್ತಿರಬಾರ್ದು. ಎಕ್ಸ್ಪೆಕ್ಟೇಷನ್ ಅಷ್ಟೇ ಇರುತ್ತೆ ಹೊರತು ಅದಕ್ಕೆ ಪಾ ಅವರ ಪಾತ್ರನೇ ಅವರು ನಿರ್ವಹಿಸಲ್ಲ. ಇನ್ನು ಆಯಿತು, ಹಾಗಾದರೆ ನಾವು ಏನು ಮಾಡಬೇಕು? ಹಾಗಾದರೆ ಪೇರೆಂಟ್ಸು ಆಯಿತು, ಇಷ್ಟು ಬ್ಯುಸಿ ಇರ್ತೀವಿ, ಆಗೋದಿಲ್ಲ ನಮಗೆ, ಮತ್ತು ಏನು ಮಾಡ್ಬೋದು? ನಿಮ್ಮ ವರ್ಕು, ನಿಮ್ಮ ಎಲ್ಲ ಸಮಯವನ್ನು ನಿಮ್ಮ ಕೆಲಸನೂ ಮಾಡಿಕೊಂಡು, ಮನೆ ಹೊರಗಡೆ ಆಫೀಸು ಎಲ್ಲ ಕೆಲಸನೂ ಸಹ ಮಾಡಿಕೊಂಡು ಮಕ್ಕಳ ಕಡೆ ನೀವು ಯಾವ ರೀತಿ ಗಮನ ಕೊಡಬೇಕು? At least daily one half an hour ಅಂತ ಹೇಳಿದರೆ, ನಿತ್ಯವಾಗಿ ನೋಟ್ಸ್ ಪರಿಶೀಲನೆ. ಅಂದರೆ ಡೈಲಿ ನಿಮ್ಮ ಮಗು ಶಾಲೆಯಿಂದ ಬರುತ್ತಾ, ಬಂದ ತಕ್ಷಣ ನಿಮ್ಮ ಮನೇಲಿ ಯಾರು ಇರ್ತೀರ ಹಿರಿಯರು, ಬ್ಯಾಗನ್ನು ಚೆಕ್ ಮಾಡಿ. ಅಂದರೆ ಅವರಿಗೆ ಒಂಥರ ಬ್ಯಾಗ್ ಚೆಕ್ ಮಾಡಿ ಅಂತ ಹೇಳಿದ್ರೆ ಏನೋ ಇನ್ಸ್ಪೆಕ್ಷನ್ ಥರ ಅಲ್ಲ, ಏನು ಬರ್ಸಿದ್ದಾರೆ, ಇವತ್ತೇನು ಮಾಡಿದೆ, ನೋಟ್ಸ್ ಯಾವ್ದು ಬರ್ಕೊಂಡಿದೀಯಾ, ನಿನ್ನೆ ಇಲ್ಲಿವರೆಗೂ ಬರ್ಸಿದ್ರು, ಇವತ್ತು ಎಲ್ಲಿವರೆಗೂ ಬರ್ತಿ ಬರ್ಸಿದ್ದಾರೆ, ಹೌದಾ, ಇವತ್ತು ಈ ಪಾಠ ಆಯಿತಾ, ಇವತ್ತು ಏನೇನು ಆ್ಯಕ್ಟಿವಿಟೀಸ್ ಮಾಡಿದೆ ನೀನು, ಯಾವ್ಯಾವ ಕ್ವಶನ್ ಆನ್ಸರ್ಸ್ ಕೇಳಿದರು, ನೀನು ಆನ್ಸರ್ ಹೇಳ್ದಾ, ಡ್ಯೂಟಿ ಇತ್ತಾ, ಯೂನಿಟ್ ಟೆಸ್ಟ್ ಇತ್ತಾ, ಹೌದಾ, ಇವತ್ತು ಪಾಠ ಮುಗೀತಾ, ಹೋಮ್ವರ್ಕ್ ಕೊಟ್ಟಿದ್ದಾರಾ, ಡೈರಿ ಚೆಕ್ ಮಾಡಿ, ಹೋಮ್ವರ್ಕ್ ಕೊಟ್ಟಿದ್ದಾರಾ, ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಹೌದಾ, ಇದನ್ನು ಬರೀತೀಯಾ ಅಂಥೇಳಿ ಬಂದ ತಕ್ಷಣ ಅಂದರೆ ಆ ಮಗುಗೆ ನೀವು ಬ್ಯಾಗ್ ಚೆಕ್ ಮಾಡಿ ಅನ್ನೋದಕ್ಕಿಂತ ಫಸ್ಟು ಫ್ರೆಶ್ ಅಪ್ ಆಗಲಿ, ಸ್ಕೂಲಿಂದ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಸ್ವಲ್ಪ ಆಟ ಆಡಲಿ, ಸ್ವಲ್ಪ ಏನೋ ಒಂದು ಟೆನ್ ಮಿನಿಟ್ಸ್ ಟಿ ವಿ ನೋಡಲಿ, ಎಲ್ಲ ಮಾಡಲಿ. ಅದು ಮಾಡ್ತಾ ಮಾಡ್ತಾನೆ ನೀವು ಓರಲಿ ಕ್ವಶನ್ಸ್ನ ಕೇಳ್ತಾ ಹೋಗೋದು. ನೀವು ನಿಮ್ಮ ಕೆಲಸ ಮಾಡ್ತಾ ಇರ್ತೀರ, ಮಗು ಮಗು ಕೆಲಸ ಮಾಡ್ತಾ ಇರತ್ತೆ. ಸೊ ನೀವು ಓರಲಿ ಅವರಿಗೆ ಮಕ್ಕಳ ಜೊತೆ ಕನ್ವರ್ಸೇಷನ್ ಮಾಡ್ತಾ ಹೋಗೋದು ಈ ರೀತಿಯಾಗಿ. ನಿಮ್ಮ ಶಾಲೇಲಿ ಇವತ್ತು ಏನಾದರೂ ಆ್ಯಕ್ಟಿವಿಟೀಸ್ ಆಯಿತಾ, ಸ್ಪೋರ್ಟ್ಸ್ ಇತ್ತಾ, ನಾಳೆ ಏನಾದರೂ ಫಂಕ್ಷನ್ ಇದೆಯಾ, ಈ ರೀತಿ ಏನೋ ಓರಲ್ ಕಮ್ಯುನಿಕೇಷನ್ನು ಮಕ್ಕಳ ಜೊತೆ ನೀವು ಮಾಡಿದಾಗ ಆ ಮಗುಗೆ ಒಂಥರ ಫ್ರೆಂಡ್ಲಿ ಬಾಂಡಿಂಗು ನಿಮ್ಮ ಜೊತೆ ಬರುತ್ತೆ. ಸೊ ನೀವು ಯಾವತ್ತೋ ಒಂದಿನ ಇದನ್ನು ಕೇಳಿದಾಗ ಮಗು ಶೇರ್ ಮಾಡ್ಕೊಳ್ಳಲ್ಲ. ನೀವು ಡೈಲಿ ಡೈಲಿ ಅಭ್ಯಾಸ ಮಾಡ್ತಾ ಮಾಡ್ತಾ ಹೋದಾಗ ಒಂದು ಟೂ ತ್ರೀ ಡೇಸ್ ನೀವೇ ಕೇಳಿದ್ರೆ ನೆಕ್ಸ್ಟ್ ಡೇ ಬಂದ ತಕ್ಷಣ, ಅಮ್ಮ ಇವತ್ತು ನಮ್ಗೆ ಈ ರೀತಿ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಇವತ್ತು ನಂಗೆ ಇದೇ ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ, ನಂಗೆ ಇದು ಜೆರಾಕ್ಸ್ ಬೇಕು, ಇವತ್ತು ನಂಗೆ ಹೊಸ ನೋಟ್ಬುಕ್ ಬೇಕು, ನಂಗೆ ಪೆನ್ಸಿಲ್ ಖಾಲಿ, ಆ ಮಗುನೇ ಬಂದು ಸ್ವತಃ ಹೇಳೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳುತ್ತೆ. ಸೊ ನೆಕ್ಸ್ಟು ದಿನಚರಿ, ಅದೇ ಹೇಳಿದ್ನಲ್ಲ, ಡೈರಿನ ಚೆಕ್ ಮಾಡಿ ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತ ನೋಡಿ ಆ ಹೋಮ್ವರ್ಕನ್ನು ದಯವಿಟ್ಟು ನೀವೇ ಎದುರುಗಡೆ ಕೂತ್ಕೊಂಡು ಬರ್ಸಿ, ನೀವು ಬರಿಬೇಡಿ, ಆಯಿತಾ? ನೀವು ಬರ್ಕೊಡೋದು ಬೇಡ. ಕೆಲವು ಪೇರೆಂಟ್ಸ್ ಏನು ಮಾಡ್ತಾರೆ, ನನ್ನ ಮಗು ಕೈ ನೋವುತ್ತೆ, ಅದು ನೋವುತ್ತೆ, ಇದು ನೋವುತ್ತೆ, ಅಯ್ಯೋ ತುಂಬ ಹೋಮ್ವರ್ಕ್ ಕೊಟ್ಟಿದ್ದಾರಪ್ಪ, ನಾನೇ ಬರ್ಕೊಡ್ತೀನಿ ಅಂಥೇಳಿ ಬರ್ಕೊಡೋಕೆ ಹೋಗೋದು ಚಿಕ್ಕ ಮಕ್ಕಳಿಗೆ, L K G U K G ಮಕ್ಕಳಿಗೆ. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮಗು ಯಾವ ರೀತಿನಾದರೂ ಬಗ್ಗೆ ಬರೀಲಿ ಅಥವಾ ಎಷ್ಟೇ ಬರೀಲಿ, ಟೂ ಪೇಜ್ ಆಗಲಿಲ್ವಾ ಅಟ್ಲೀಸ್ಟ್ ಒನ್ ಪೇಜ್ ಆದರೂ ಆಗಿರಲಿ. ಹ್ಯಾಂಡ್ ರೈಟಿಂಗ್ ಚೆನ್ನಾಗಾಗಿಲ್ವಾ ಸ್ಟಾರ್ಟಿಂಗು, ಓಕೆ ಪರವಾಗಿಲ್ಲ. ಯಾವ ರೀತಿ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡ್ಕೊಬೇಕು ಅಂತೇಳಿ ಹೇ ಬಾಯಲ್ಲಿ ನೀವು ಹೇಳ್ತಾ ಹೇಳ್ತಾ ನಿಮ್ಮ ಮಗು ಹತ್ರನೇ ನೀವು ಬರ್ಸೋದನ್ನು ಅಭ್ಯಾಸ ಮಾಡಿ. ನೀವು ಹೋಮ್ವರ್ಕ್ ಮಾಡಿಕೊಡ್ಬೇಡಿ, ನೀವು ಜಸ್ಟ್ ಎದುರುಗಡೆ ಕೂತ್ಕೊಂಡು ಅವರಿಗೆ ಸಹಾಯ ಮಾಡಿ. ಆವಾಗ ನೀವೇನೂ ಇಲ್ಲ, ನಿಮ್ಮ ಮನೆ ಕೆಲಸ ಏನಾದರೂ ಮಾಡ್ಕೊಳ್ಳಿ, ಏನಾದರೂ ತರಕಾರಿ ಬಿಡಿಸೋದಾಗಿರ್ಬೋದು ಅಥವಾ ನೀವೇನಾದರೂ ಪರ್ಸ್ನಲ್ ವರ್ಕ್ ಆಗಿರ್ಬೋದು, ಪಕ್ಕದಲ್ಲಿ ಕೂತ್ಕೊಳ್ಳಿ, ಮೊಬೈಲ್ ಇಟ್ಕೊಂಡು ಕೂತ್ಕೋಬೇಡಿ, ಆಯಿತಾ? Mobile very danger. ನೀವು ಪಕ್ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಮಗುಗೆ ಹೋಮ್ವರ್ಕ್ ಮಾಡಿಸ್ತೀನಿ ಅಂದರೆ ಮಗು ಕಾನ್ಸಂಟ್ರೇಷನ್ನು ನಿಮ್ಮ ಮೇಲಿರಲ್ಲ, ನೀವು ಹೇಳೋ ಮಾತಲ್ಲಿರಲ್ಲ, ಮೊಬೈಲ್ ಮೇಲಿರತ್ತೆ, ಓಕೆನಾ? ನೆಕ್ಸ್ಟು, ಅಕಸ್ಮಾತು ಕೆಲವು ಪೇರೆಂಟ್ಸ್ ನೀವು ಹೇಳ್ತೀರಾ ನಾವು ಎದುರುಗಡೆ ಕೂರಿಸ್ಕೋಬೇಕು ಅಂತ, ಡೈರಿ ನೋಡಿರಿ ಅಂತೀರ, ಡೈರಿಲಿ ಏನು ಬರ್ಸಿರ್ತಾರೆ, ಇಂಗ್ಲೀಷ್ನಲ್ಲಿ ಬರ್ಸಿರ್ತಾರೆ, ನಮಗೆ ಇಂಗ್ಲೀಷ್ ಓದೋಕ್ಕೆ ಬರಲ್ಲ, ಏನು ಮಾಡೋದು? ಎಸ್, ಇಂಥ ಪೇರೆಂಟ್ಸಿಗೂ ಸಹ ಏನಪ್ಪ ಅಂತ ಹೇಳಿದ್ರೆ, ನೀವು ಟ್ಯೂಷನಿಗೆ ಹಾಕಿ, ಹಾಕಾದ್ಮೇಲೆ ಅಲ್ಲಿ ಟ್ಯೂಷನಲ್ಲಿ ಏನು ನಡೀತಾ ಇದೆ, ನೀವು ಅಲ್ಲಿ ಏನು ಆಗಿದೆ ನೋಡೋದಕ್ಕೆ ನಿಮಗೆ ಓದೋಕ್ಕೆ ಬರೆಯೋಕ್ಕೆ ಬರದೇ ಇರ್ಬೋದು, ಅಥವಾ ನಾವು ನೋಡಿ ತಿಳ್ಕೊಳ್ಬೋದಾ, ಓದಿ ತಿಳ್ಕೊಬೇಕು ಅಂತಲೇ ಇಲ್ಲ, ಏನಾಗ್ತಿದೆ ಅನ್ನೋದನ್ನು ಮಗು ಹತ್ರ ಕೇಳಿ ಅಥವಾ ಟ್ಯೂಷನ್ ಟೀಚರ್ ಹತ್ರ ಕೇಳಿ ವಿಚಾರಿಸಿ ತಿಳ್ಕೊಬೋದಾ? ನೆಕ್ಸ್ಟ್, ಒಟ್ಟು ವಿದ್ಯೆ ಅನ್ನೋದು ತುಂಬ ಅಗತ್ಯ. ವಿದ್ಯೆ ಜೊತೆಗೆ ನಮ್ಮ ಪಾಲ್ಗೊಳ್ಳುವಿಕೆ ಮತ್ತು ನಮ್ಮ ನಾವು ನಮ್ಮ ಮಕ್ಕಳ ಮೇಲೆ ಯಾವ ರೀತಿ ಕಾನ್ಸಂಟ್ರೇಷನ್ ಗಮನವನ್ನು ಕೊಡ್ತೀವೋ ಅದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್, ನಮ್ಮೆಲ್ಲರೂ ಸಹ ಏನಪ್ಪ ಕನಸು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಬರಬೇಕು ಅಲ್ವಾ? ನಮ್ಮ ಮಗು ಹೆಂಗಿದೆ ಏನು ಒಂದು ತಿಳ್ಕೊಳ್ಳಲ್ಲ, ಸುಮ್ಮ ಪನಿಷ್ಮೆಂಟ್ ಕೊಡ್ತಾ ಹೋಗೋದೆ. ಇವತ್ತು ಕ ಟೆಸ್ಟಲ್ಲಿ ಕಡಿಮೆ ಮಾರ್ಕ್ಸ್ ಬಂತಾ, ಯೂನಿಟ್ ಟೆಸ್ಟಲ್ಲಿ ಕಡಿಮೆ ಮಾರ್ಕ್ಸ್ ಬಂತಾ, ಹೊಡಿ ಕೋಲು ತಗೋ ಹೊಡಿ, ಇಲ್ಲ ಎದುರಿಸು ಬೈಯಿ, ಈ ರೀತಿಯೇ ಮಾಡ್ತಾ ಹೋಗ್ತೀವಿ. ಇಲ್ಲ ನಾವು ಆ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಮಾಡಬಾರ್ದು ಅಂತ ಹೇಳಿದ್ರೆ, ನಮ್ಮ ಮಗು ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ತೊಗೋಬೇಕು, ರಿಸಲ್ಟ್ ತೊಗೋಬೇಕು ಅಂತ ಹೇಳಿದ್ರೆ ನಮ್ಮ ಎಫರ್ಟು ಸಹ ಇರಬೇಕು. ಕೇವಲ ಮಗು ಎಫರ್ಟ್ ಅಷ್ಟೇ ಸಾಧ್ಯ ಅಲ್ಲ. ಅಕಸ್ಮಾತ್ ನಿಮ್ಮ ಮಗು ಏನಾದರೂ ಕಡಿಮೆ ರಿಸಲ್ಟ್ ಬಂತು ಅಂತ ಹೇಳಿದ್ರೆ ಅದಕ್ಕೆ ಮೇಯ್ನ್ ರೀಸನ್ ಮಗು ಆಗಿರಲ್ಲ, ನಾವು ಪೇರೆಂಟ್ಸ್ ಆಗಿರ್ತೀವಿ. ಸಾಂಸ್ಕೃತಿಕ ಮೌಲ್ಯಗಳು ಅಂದರೆ ಕಲ್ಚರಲ್ ವ್ಯಾಲ್ಯೂಸು, ಹಿರಿಯರಿಗೆ ಗೌರವ ಕೊಡೋದು, ತಂದೆ ತಾಯಿಗೆ ನಮಸ್ಕಾರ ಮಾಡೋದು, ಬ್ಯಾಡ್ ವರ್ಡ್ಸ್ ಯೂಸೇ ಮಾ ಯೂಸ್ ಮಾಡ್ದಲೇ ಇರೋದು, ವಿಧೇಯತೆಯಿಂದ ಇರುವಂಥದ್ದು, ಇಂಥ ಎಲ್ಲ ಒಳ್ಳೆ ಗುಡ್ ಹ್ಯಾಬಿಟ್ಸನ್ನು ನಾವು ನಮ್ಮ ಮಕ್ಕಳಿಗೆ ಫಸ್ಟು ಮನೆಯಿಂದ ಹೇಳ್ಕೊಟ್ರೆ ಆಮೇಲೆ ಶಾಲೆಯಲ್ಲಿ ಟೀಚರ್ಸ್ ಹೇಳೋದನ್ನು ಸಹ ಕೇಳ್ತಾರೆ. ಕೇವಲ ಶಾಲೆಯಲ್ಲಿ ಹೇಳೋದನ್ನಷ್ಟೇ ಫಾಲೋ ಮಾಡಬೇಕು ಅಂತ ಇಲ್ಲ. ಫಸ್ಟು ನಾವು ನಮ್ಮ ಮಕ್ಕಳನ್ನ ಮನೆಯಲ್ಲಿ ಸಾಂಸ್ಕೃತಿಕವಾಗಿ ಕಲ್ಚರ್, ಇಂಡಿಯನ್ ಕಲ್ಚರ್ ಏನಿದೆ ಅದನ್ನು ಹೇಳ್ಕೊಡ್ತಾ ಹೋಗಬೇಕು. ನೆಕ್ಸ್ಟು ಪೋಷಕರ ಶಿಕ್ಷಕರ ನಡುವಿನ ಬಾಂಧವ್ಯ ಮತ್ತು ನಾವು ಸಹ ನಮ್ಮ ಪೇರ್ ಟೀಚರ್ಸ್ ಜೊತೆ ಒಳ್ಳೆ ಬಾಂಡಿಂಗಲ್ಲಿರಬೇಕು. ನೀವು ಟೀಚರ್ಸ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಾ ಅದೇ ರೀತಿ ನಿಮ್ಮ ಮಕ್ಕಳು ಸಹ ನಿಮಗೂ ರೆಸ್ಪೆಕ್ಟ್ ಕೊಡ್ತಾರೆ, ನಿಮ್ಮ ಟೀಚರ್ಸಿಗೂ ರೆಸ್ಪೆಕ್ಟ್ ಕೊಡ್ತಾರೆ. ಏ ನಿಮ್ಮ ಟೀಚರ್ ಟೀಚರ್ಸ್ ಬಗ್ಗೆ ನೀವು ನೆಗೆಟಿವ್ ಮಾತಾಡಿದ್ರೆ ಮಕ್ಕಳಿಗೂ ಸಹ ಟೀಚರ್ಸ್ ಬಗ್ಗೆ ಒಳ್ಳೆಯ ಒಪಿನಿಯನ್ ಬರೋದಿಲ್ಲ. ಫ್ರೆಂಡ್ಲಿ ಆಗಿರಿ ನಿಮ್ಮ ಮಕ್ಕಳ ಜೊತೆ. ನೆಕ್ಸ್ಟು ಶಾಲೆಯಲ್ಲಿ ಏನಾದರೂ ಅವರಿಗೆ ಮಾಡೆಲ್ ಮಾಡೋಕೆ ಕೊಟ್ಟಿದ್ರು ಅಥವಾ ಆ್ಯಕ್ಟಿವಿಟಿ ಕೊಟ್ಟಿದ್ರು ಅಂತ ಹೇಳಿದ್ರೆ ನೀವು ಸಹ ಸ್ವಲ್ಪ ಹೆಲ್ಪ್ ಮಾಡಿ ಅವ್ರಿಗೆ. ಏನೋ ಲೈನ್ ಹಾಕೋದಾಗಿರ್ಬೋದು ಅಥವಾ ಕಟಿಂಗ್ಸ್ ಆಗಿರ್ಬೋದು ಅಥವಾ ಪೇಸ್ಟ್ ಮಾಡೋ ಪೇಸ್ಟ್ ಮಾಡೋದಾಗಿರ್ಬೋದು. ಈ ರೀತಿ ಸಣ್ಣ ಪುಟ್ಟ ಕೆಲಸದಲ್ಲಿ ಅವರಿಗೆ ಹೆಲ್ಪ್ ಮಾಡಿ, ಸಹಾಯ ಮಾಡಿ. ಮತ್ತು ಮಕ್ಕಳ ಜೊತೆ ಪ್ರತಿದಿನ ಒಂದು ಟೈಮ್ ಸ್ಪೆಂಡ್ ಮಾಡಿ, ಒಂದು half an hour time spend ಮಾಡಿ. ಮೊಬೈಲ್ ಬದಲು ಪುಸ್ತಕವನ್ನು ಓದಿ. ನಾನು ಹೇಳಿದ್ನಲ್ವ ಆವಾಗಲೇ. ಸೊ ನೀವು ಮೊಬೈಲ್ ಇಟ್ಕೊಂಡ್ರೆ ನಿಮ್ಮ ಮಗುನೂ ಸಹ ಮೊಬೈಲ್ ಇಟ್ಕೊಳ್ಳುತ್ತೆ. ನೀವು ಮೊದಲು ಟಿ ವಿ ಮೊಬೈಲ್ ನೋಡೋದನ್ನು ಬಿಡಿ. ನೀವು ಬಿಟ್ಟರೆ ನೆಕ್ಸ್ಟು ನಿಮ್ಮ ಮಗುನೂ ಸಹ ಮೊಬೈಲ್ ನೋಡೋದನ್ನು ಬಿಡುತ್ತೆ. ನೀವೆಲ್ಲ ಪೇರೆಂಟ್ಸ್ ಏನು ಮಾಡ್ತೀರ, ನೀವೆಲ್ಲ ಯೂಸ್ ಅನುಕರಣೆ ಮಾಡುತ್ತೆ. ನಾವೇನು ಮಾಡ್ತೀವಿ ಅದನ್ನು ನೋಡಿ ನಮ್ಮ ಮಕ್ಕಳು ಅನುಕರಣೆ ಮಾಡ್ತಾರೆ. ಸೊ ಎಲ್ಲ ನೀವು ಟಿ ವಿ ನೋಡೋದು, ಮೊಬೈಲ್ ನೋಡೋದು ಮಾಡ್ತೀರ, ಮಕ್ಕಳು ಅದನ್ನೇ ಮಾಡ್ತಾರೆ. ಸ್ಕೂಲಲ್ಲಿ ಬಂದು ಅಯ್ಯೋ ನಮ್ಮ ಮಗು ಬರೀ ಮೊಬೈಲ್ ಇಟ್ಕೊಳ್ಳೋದಪ್ಪ ಅಂಥೇಳಿ ಈ ಥರ ಕಂಪ್ಲೇಂಟ್ಸ್ನ ಮತ್ತೆ ಮಾಡ್ತಾ ಹೋಗ್ತೀರ. ಸೊ ಮಕ್ಕಳ ಜೊತೆ ಕನ್ವರ್ಸೇಷನ್ ಮಾಡಿ, ಓಕೆನಾ? ಅದೇ ರೀತಿಯಾಗಿ ಟಿ ವಿ ಕೊಡಿ ಸ್ವಲ್ಪ ಅಷ್ಟೆ. ಮತ್ತು ನಿಮ್ಮ ಮಕ್ಕಳದ್ದು ಡೈರಿನ ನೀವೇ ಸಹ ರೆಡಿ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಮಗು ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳಬೇಕು, ಅವರಿಗೆ ಬೆಳಗ್ಗೆ ಮಾರ್ನಿಂಗು ಏನು ಓದಬೇಕು, ಸಂಜೆ ಏನು ಓದಬೇಕು, ಒಂದು ಟೈಮ್ ಟೇಬಲ್ ಒಂದು ಟೈಮ್ ಟೇಬಲ್ನ ನಿಮ್ಮ ಮಕ್ಕಳಿಗೆ ನೀವೇ ಸೆಟ್ ಮಾಡಿಕೊಡಿ. ನೈಟ್ ಮಲ್ಗೋದಾಗಿರ್ಬೋದು, ಹೋಮ್ವರ್ಕ್ ಯಾವಾಗ ಮಾಡಬೇಕು, ಓದೋದು ಯಾವಾಗ, ಮತ್ತು ಡ್ಯೂಟೀಸ್ ಇದ್ದಾಗ ಟೈಮ್ ಎಷ್ಟು, ಡೈಲಿ ಟೈಮಿಂಗ್ಸ್ ಎಷ್ಟು, ಈ ರೀತಿ ಒಂದು ಟೈಮ್ ಟೇಬಲ್ನ ನೀವು ರೆಡಿ ಮಾಡಿ ನಿಮ್ಮ ಮಕ್ಳಿಗೆ ಕೊಡಿ. ನೆಕ್ಸ್ಟು ಫುಡ್, ಅವರು ಮೆಂಟಲಿ ಹೇಗೆ ಹೆಲ್ದಿಯಾಗಿರಬೇಕೋ, ಸೊ ಫಿಸಿಕಲಿ ಅವರು ಫಿಟ್ನೆಸ್ಸಾಗಿ ಹೇಗಿರ್ತಾ ಹೇಗಿರ್ತಾರೋ ಅದೇ ರೀತಿ ಮೆಂಟಲ್ ಹೆಲ್ತ್ ಸಹ ಚೆನ್ನಾಗಿರುತ್ತೆ. ಅವರಿಗೆ ಒಳ್ಳೆ ಗುಡ್ ಫುಡ್ ಕೊಡಿ. ಅನ್ಹೆಲ್ದಿ ಫುಡ್ಡು, ಜಂಕ್ ಫುಡ್ಸ್ನ ದಯವಿಟ್ಟು ಕೊಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ಅವರಿಗೆ ಮೊಳಕೆ ಕಾಳಾಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಒಳ್ಳೆ ಜ್ಯೂಸ್ಗಳಾಗಿರ್ಬೋದು, ಈ ರೀತಿ ಟೈಮ್ ಟೈಮು ಅವರಿಗೆ ಕೊಡಿ. ಮತ್ತು ಗುರಿ, ಗೋಲ್ಸ್ ಕಡಿಮೆ ಮತ್ತು ದೀರ್ಘಕಾಲಿಕ ಏನಪ್ಪ ಅಂತ ಹೇಳಿದ್ರೆ short term goals, long term goals. ಏನಪ್ಪ ಶಾರ್ಟ್ ಟರ್ಮ್ ಅಂತ ಹೇಳಿದ್ರೆ, ಈಗ ಇವತ್ತು ತರ್ಡ್ ಸ್ಟ್ಯಾಂಡರ್ಡ್ ಅಥವಾ ಫೋರ್ತ್ ಸ್ಟ್ಯಾಂಡರ್ಡ್ ಅಂದರೆ ನೀನು ತರ್ಡ್ ಸ್ಟ್ಯಾಂಡರ್ಡಲ್ಲಿ ಇಷ್ಟು ನಿನಗೆ ನೀನು ಇಷ್ಟು ಮಾರ್ಕ್ಸ್ ತೆಗೀಬೇಕು, ನೀನು ಇಷ್ಟು ಚೆನ್ನಾಗಿ ಓದಬೇಕು, ಅಥವಾ ಇವತ್ತು ಯು ಟಿನಲ್ಲಿ ಇಷ್ಟು ಮಾರ್ಕ್ಸ್ ತೆಗಿಬೇಕು, ಅಥವಾ ನೀನು ನಿಮ್ಮ ಶಾಲೆಯಲ್ಲಿ ಈ ಥರ ಒಳ್ಳೆ ಗುಡ್ ಬಾಯ್ ಅಂತ ಅನಿಸ್ಕೋಬೇಕು, ಈ ರೀತಿ ಆಗಿರ್ಬೋದು. ಇನ್ನು ಲಾಂಗ್ ಟರ್ಮ್ ಅಂತ ಹೇಳಿದ್ರೆ ಅವ್ನ ಲೈಫಲ್ಲಿ ಏನು ಅಚೀವ್ ಮಾಡಬೇಕು ಅಂತಿದ್ದಾನೆ, ಅದಕ್ಕೋಸ್ಕರ ಅವನು ಡೇ ಬೈ ಡೇ ಏನು ಎಫರ್ಟ್ ಹಾಕಬೇಕು, ಈ ರೀತಿ ಲಾಂಗ್ ಟರ್ಮನ್ನು ಲಾಂಗ್ ಟರ್ಮ್ ಇದನ್ನು ಹೇಳ್ತಾ ಹೋಗಬೇಕಾಗತ್ತೆ. ಪಠ್ಯಪುಸ್ತಕ, ಮಾದರಿಗಳು, ಅದೇ ಹೇಳಿದ್ನಲ್ಲ, ಇವಕ್ಕೆಲ್ಲವಕ್ಕೂ ಸಹ ಅವರಿಗೆ ನೀವು ಹೆಲ್ಪ್ ಮಾಡಿ. ಪಾಸಿಟಿವ್ ಆಗಿ ಇರಬೇಕು. ಅಂದರೆ ಶಾಂತತೆ ಮತ್ತು ಪ್ರೀತಿಯಿಂದ ನಾವು ಅವರಿಗೆ ಹೇಳಬೇಕು. ಹೊಡೆಯೋದು, ಬಡಿಯೋದು ಅಥವಾ ಕೂಗಾಡೋದು, ಜಗಳ ಮಾಡ್ಕೊಳ್ಳೋದು, ಗಲಾಟೆ ಮಾಡೋದು, ನೀನು ಇದನ್ನು ಮಾಡಲೇಬೇಕಂತ ಆರ್ಡ್ರ್ ಮಾಡೋದು, ಈ ರೀತಿ ನೀವೇನಾದರೂ ಪೇರೆಂಟ್ಸ್ ಮಾಡಿದ್ರಿ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಮಕ್ಕಳು ನಿಮ್ಮ ಮಾತು ಕೇಳೋದೇ ಇಲ್ಲ. ಅವ್ರು ನಿಮ್ಮ ರಿವರ್ಸೇ ಹೋಗ್ತಾರೆ. ನೀವೇನು ಹೇಳ್ತೀರೋ ಅದರ ಅಪೋಸಿಟೇ ಮಾಡ್ತಾರೆ. ಸೊ ಹಾಗಾಗಿ ನೀವು ಫಸ್ಟ್ ಕೂಲಾಗಿರಿ ಪೇರೆಂಟ್ಸು. ಆಮೇಲೆ ಅವರಿಗೆ ಪ್ರೀತಿಯಿಂದ ಹೇಳಿ, ಒಂದು ಎರಡು ಮೂರು ಸರಿ ಪ್ರೀತಿಯಿಂದ ಹೇಳಿ. ದಯವಿಟ್ಟು ಏರು ಧ್ವನಿಯಲ್ಲಿ, ಜೋರು ಧ್ವನಿಯಲ್ಲಿ ಮಾತಾಡಬೇಡಿ. ನಿಧಾನವಾಗಿಯೇ ಅವರಿಗೆ ಮಕ್ಕಳಿಗೆ ಮನವೊಲಿಸೋದಕ್ಕೆ ನೀವು ಪ್ರಯತ್ನ ಪಡಿ. ಇನ್ನು ಅವರಿಗೆ ಒತ್ತಡ ಮತ್ತು ಹೋಲಿಕೆ, ಒತ್ತಡ ಒಂಥರ ಪ್ರೆಸರ್ ಹಾಕಬೇಡಿ. ನೀನು ಕ ಇದನ್ನು ಮಾಡಲೇಬೇಕಂತೇಳಿ ಅವರಿಗೆ ಪ್ರೆಸರ್ ಹಾಕಬಾರ್ದು. ಮತ್ತು ಹೋಲಿಕೆ ನೋಡು, ಹೋಲಿಕೆ ಅಂದರೆ ಕಂಪೇರ್ ಮಾಡೋದು. ಓ ನೋಡು ನಿಮ್ಮ ಫ್ರೆಂಡು ಅವನಿಗೆ ಅಷ್ಟು ಮಾರ್ಕ್ಸ್ ಬಂತು, ನಿನಗೆ ಮಾತ್ರ ಇಷ್ಟು ಕಡಿಮೆ ಮಾರ್ಕ್ಸ್ ಬಂತು. ನೋಡು ಅವ್ನು ಎಷ್ಟು ಚೆನ್ನಾಗಿ ಹ್ಯಾಂಡ್ ರೈಟಿಂಗ್ ಬರೀತಾನೆ, ನೀನು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರೆಯಲ್ಲ. ನೋಡು ಅವನು ಯು ಟಿನಲ್ಲಿ ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗ್ದಾನೆ, ನೀನು ಕಡಿಮೆ ಬಂದಿದೆ, ಈ ನೀನು ನೆಕ್ಸ್ಟ್ ಟೈಮ್ ತೆಗಿಬೇಕು. ಈ ಥರ ಕಂಪೇರ್ ಮಾಡಿ ಮಾತಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಮಗು, ಪ್ರತಿಯೊಂದು ಹೂವಿನಲ್ಲೂ ಒಂದೊಂದು ವಿಶೇಷತೆ ಇರುತ್ತೆ ಅಲ್ವಾ? ಹಾಗಾಗಿ ಪ್ರತಿಯೊಂದು ಮಗುವಿನಲ್ಲಿ ತನ್ನದೇ ಆದಂತಹ ಒಂದು ವಿಶೇಷ ಪ್ರತಿಭೆ ಇದ್ದೇ ಇರುತ್ತೆ. ಆ ಪ್ರತಿಭೆಯನ್ನು ನಾವು ಗುರುತಿಸ್ಬೇಕಷ್ಟೆ. ಗುರುತಿಸಿ ಆಮೇಲೆ ಅದಕ್ಕೆ ನಾವು ಪ್ರೋತ್ಸಾಹವನ್ನು ನೀಡಬೇಕು, ಪ್ರೇರಣೆಯನ್ನು ನೀಡಬೇಕು, ಭರವಸೆಯನ್ನು ಕೊಡಬೇಕು, ಜವಾಬ್ದಾರಿ ಜೊತೆ ಸ್ವತಂತ್ರ ಕೊಡಬೇಕು ಕೊಡಬೇಕು. ಮಗುವಿಗೆ ಸಣ್ಣ ಪುಟ್ಟ ಜವಾಬ್ದಾರಿ ಕೊಡಿ. ಅಂದರೆ ಆ ಮಗು ತನ್ನ ಬ್ಯಾಕ್ ಪ್ಯಾಕನ್ನು ಅದನ್ನೇ ಮಾಡ್ಕೊಳ್ಳೋದಾಗಿರೋ ಜವಾಬ್ದಾರಿ ಆಗಿರ್ಬೋದು, ಅಥವಾ ಥಿಂಗ್ಸ್ನ ನೀಟಾಗಿ ಇಟ್ಕೊಳ್ಳೋದಾಗಿರ್ಬೋದು. ಈ ರೀತಿ ಸಣ್ಣ ಪುಟ್ಟ ಜವಾಬ್ದಾರಿಯನ್ನು ಕೊಟ್ಟು ಸ್ವತಂತ್ರ ಅಂತ ಹೇಳಿದ್ರೆ ಫ್ರೀಡಮ್ ಯಾವ ರೀತಿ ಮಕ್ಕಳಿಗೆ ಅಬ್ಸರ್ವೇಷನ್ ಇರಬೇಕು. ನಿಮ್ಮದು ಬ್ಯಾಕ್ಗ್ರೌಂಡ್, ನಿಮ್ಮ ಹಿಂದೆ ಅವನಿಗೆ ಮುಂದೆ ಸ್ವತಂತ್ರ ಕೊಟ್ಟಿದ್ದೀನಿ ಅಂತೇಳಿ ಫ್ರೀ ಬಿಡೋದಲ್ಲ, ಹಿಂದ್ಗಡೆ ಅಬ್ಸರ್ವ್ ಮಾಡಿ ಆ ಮಗು ಬಿಡಬೇಕು ಏನು ಮಾಡುತ್ತೆ. ಫಸ್ಟ್ ನಿಮ್ಮ ಗೈಡೆನ್ಸ್ ಇರುತ್ತೆ, ಗೈಡೆನ್ಸ್ ನೆಕ್ಸ್ಟು ಫ್ರೀಡಮ್ ಕೊಡಿ. ಸೊ ಏನು ಮಾಗು ಏನು ಮಾಡುತ್ತೆ ಅನ್ನೋದನ್ನ ಹಿಂದ್ಗಡೆಯಿಂದ ಅಬ್ಸರ್ವ್ ಮಾಡಿ. ಅವರಿಗೆ ಆಟಕ್ಕೆ ಕಳಿಸಿರ್ತೀರ, ಆಟ ಆಡಬೇಕಾದ್ರೆ ಏನು ಆಟ ಆಡುತ್ತೆ. ಸೊ ಇವಾಗ ಹೋಮ್ವರ್ಕ್ ಮಾಡೋಕ್ಕೆ ಸ್ವತಂತ್ರವಾಗಿ ಬಿಟ್ಟಿರ್ತೀರ, ಏನು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ, ನಿಜವಾಗ್ಲೂ ಹೋಮ್ವರ್ಕ್ ಮಾಡ್ತಾ ಇದ್ದಾನ ಅಥವಾ ಮಲ್ಕೊಂಡಿದ್ದಾನ, ಅಥವಾ ರೀಡಿಂಗ್ ಮಾಡ್ತಾ ಇದ್ದಾನ, ಅಥವಾ ಸುಮ್ಮನೆ ಬುಕ್ ಹಿಡ್ಕೊಂಡು ನೋಡ್ತಾ ಇದ್ದಾನ.
ಈ ರೀತಿ ಒಂದು ಅಬ್ಸರ್ವೇಷನ್ ಇರಬೇಕು. ಸಮತೋಲನಯುತ ಜೀವನ ಶೈಲಿಗೆ ನಾವು ಉತ್ತೇಜನವನ್ನು ಕೊಡಬೇಕು. ಬ್ಯಾಲೆನ್ಸ್ಡ್ ಲೈಫ್ ಅಂದರೆ ಒಂದೇ ಥರ ಓದು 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 ಅಲ್ಲ. Sports, education, co curriculum, curriculum activities ಎಲ್ಲನೂ ಸಹ ಬ್ಯಾಲೆನ್ಸ್ಡ್ ಆಗಿ ಇರಬೇಕು. ಭಾವನಾತ್ಮಕ ಬಾಂಧವ್ಯ ಚೆನ್ನಾಗಿರಬೇಕು. ಅಂದರೆ ನಮ್ಮ ಮಕ್ಕಳು ಐದು ವರ್ಷ ಏನು ಚಿಕ್ಕ ಮಕ್ಕಳು ಇರ್ತಾರಲ್ವ, ಐದು ವರ್ಷ U K G first standard ಬರೋಕ್ಕಿಂತ ಮುಂಚೆ ಆ ಮಕ್ಕಳ ಜೊತೆ ನಿಜವಾಗ್ಲೂ ಹೇಳ್ತೀನಿ, ನೀವು ಒಂದೊಂದು ನಿಮಿಷವೂ ಸಹ ಪ್ರೀತಿಯಿಂದ ಕಳೀರಿ. ದಯವಿಟ್ಟು ಅವ್ರಿಗೆ ಯಾವುದೇ ರೀತಿ ಬ್ಯಾಡ್ ವರ್ಡ್ಸು, ಕೆಟ್ಟ ಮಾತನ್ನು ಅವ್ರ ಮುಂದೆ ಮಾತಾಡೋದಾಗಿರ್ಬೋದು, ಅವರಿಗೆ ಅನ್ನೋದಾಗಿರ್ಬೋದು ಮಾಡಬೇಡಿ. ಯಾಕಂದರೆ ಅದೊಂಥರ ಏನು ಆಗ ತಾನೇ ಕಲಸಿಟ್ಟಂಥವ್ರ ಜೇಡಿ ಮಣ್ಣಿನ ಮುದ್ದೆ ಆಗಿದೆ, ಓಕೆನಾ? ನೀವು ಯಾವ ರೂಪ ಕೊಡ್ತೀರಾ ಆ ಮಣ್ಣಿನ ಮುದ್ದೆಗೆ, ಅದು ಆ ರೂಪ ತಾಳುತ್ತೆ. ಸೊ ಹಾಗಾಗಿ ನೀವೇನು ಮಾತಾಡ್ತೀರಾ, ನೀವು ಆ ಮಗು ಐದು ವರ್ಷದೊಳಗೆ ಏನಿರುತ್ತಲ್ಲ, ಆವಾಗ ಆ ಮಗು ಮಿನ್ ಮುಂದೆ ನೀವೇನು ಮಾತಾಡ್ತೀರಾ, ಆ ಮಗುನ ಯಾವ ರೀತಿ ನಡೆಸ್ಕೊಳ್ತೀರಾ, ಅದೇ ರೀತಿ ಆ ಮಗು ಬೆಳೀತಾ ಹೋಗುತ್ತೆ. ಹಾಗಾಗಿ ಅವ್ರ ಮುಂದೆ ಗಂಡ ಹೆಂಡತಿ ಅಥವಾ ಮನೇಲಿ ಇತರರ ಜೊತೆಗೆ ಅಥವಾ ಅಕ್ಕಪಕ್ಕದ ಮನೆಯವ್ರ ಜೊತೆಗೆ ಕೂಗಾಟ, ಜಗಳ, ಗಲಾಟೆ ಅಥವಾ ಮನೆಯಲ್ಲಿ ಆ ಶುದ್ಧ ವಾತಾವರಣ ಆಗಿರ್ಬೋದು, ಈ ರೀತಿ ಇರೋದನ್ನು ಬಿಡಿ. ಯಾಕಂದರೆ ಅವನ ಅವ್ರ ಭಾವನೆಗಳು, ಆಸಕ್ತಿಗಳು, ಅವ್ರ ಅಗತ್ಯಗಳು ಏನು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಉದ್ಯೋಗ ಅಂತ ಹೇಳಿದ್ರೆ, ಹೇಳಿದ್ನಲ್ಲ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತಹ ವಿಶೇಷತೆ ಇರುತ್ತೆ. ಹಾಗಾಗಿ ಅವರಿಗೆ ನೀವು ಬೆಲೆನ ಕೊಡಿ. ಪ್ರತಿಯೊಂದು ಮಕ್ಕಳಿಗೂ ಸಹ ರೆಸ್ಪೆಕ್ಟ್ ಕೊಡಿ. ಅವರ ಎಲ್ಲ ಮಕ್ಕಳಿಗೂ ರೆಸ್ಪೆಕ್ಟ್ ಕೊಡಿ. ಒಬ್ಬರನ್ನು ಇನ್ನೊಬ್ಬರಿಗೆ ಹೋಲಿಸಬೇಡಿ. ಪ್ರತಿಯೊಂದು ಹೂವು ಸಹ ವಿಭಿನ್ನ, ಪ್ರತಿಯೊಂದು ಮಗುವಿನ ಪ್ರತಿಭೆ ಸಹ ವಿಭಿನ್ನವಾಗಿರುತ್ತೆ. Respect first, you respect your children. ನೀವು ನಿಮ್ಮ ಮಕ್ಕಳಿಗೆ ರೆಸ್ಪೆಕ್ಟ್ ಕೊಟ್ಟಾಗ ನಿಮ್ಮ ಮಕ್ಕಳು ಸಹ ನಿಮಗೂ ಬೆಲೆ ಕೊಡ್ತಾರೆ. ಹಾಗಾಗಿ ಸೊ ಇದಿಷ್ಟು ಪೇರೆಂಟ್ಸಿಗೆ ನನ್ನ ಕಡೆಯಿಂದ ಒಂದು ಎಜುಕೇಷನ್ ಅಂತ ಹೇಳಿದ್ರೆ ನನ್ನ ಕಡೆಯಿಂದ ಇಷ್ಟು ಅಂತ ಹೇಳಿ ಹೇಳ್ಬೋದು ಪೇರೆಂಟ್ಸ್ಗೆ. ನಾವು ಪೇರೆಂಟ್ಸಾಗಿ ಇಷ್ಟೆಲ್ಲ ಗೊತ್ತಿರುತ್ತೆ, ನಾನೇನು ಎಕ್ಸ್ಟ್ರಾ ಏನೂ ಹೇಳ್ತಾ ಇಲ್ಲ. ಪ್ರತಿಯೊಂದು ಡೀಟೇಲ್ಸು ನಮಗೆ ಗೊತ್ತಿರುತ್ತೆ. ಸೊ ಗೊತ್ತಿದ್ರೂ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಮತ್ತೆ ಮತ್ತೆ ನಮ್ಮ ನಮಗೂ ಸಹ ಒತ್ತಡ ಇರುತ್ತೆ, ಪೇರೆಂಟಾಗಿ ನಮಗೂ ಒತ್ತಡ ಇರುತ್ತೆ. ಆ ಒತ್ತಡನ ನಾವು ಈಸಿಯಾಗಿ ಯಾರ ಕಡೆ ಯಾರ ಮೇಲೆ ತೋರಿಸ್ಕೊತೀವಿ, ಮಕ್ಳ ಮೇಲೆ ತೋರಿಸ್ಕೊತೀವಿ. ಯಾಕಂದರೆ ಮಕ್ಕಳು ದೊಡ್ಡವ್ರ ಮೇಲೆ ರಿಯಾಕ್ಟ್ ಮಾಡೋಕ್ಕಾಗಲ್ಲ, ಚಿಕ್ಕವ್ರು ಇರ್ತಾರೆ. ಹಾಗಾಗಿ ನಮ್ಮ ಮೇಲೆ ಏನೂ ತಿರುಗಿಸಿ ಮಾತಾಡಲ್ಲ, ನಮಗೆ ತಿರುಗಿಸಿ ಕೈ ಎತ್ತಲ್ಲ ಅಂತೇಳಿ ಏನು ಮಾಡಿಬಿಡ್ತೀವಿ, ನಮ್ಮ ಒತ್ತಡನ ಮಕ್ಳ ಮೇಲೆ ಹೇರೋದು, ಕೂಗಾಡೋದು, ಬೈಯೋದು, ಹೊಡಿಯೋದಕ್ಕೆ ಹೋಗ್ತೀವಿ. ಆದರೆ ಆ ಮಗು ಆವಾಗ ಅದನ್ನೆಲ್ಲ ತಡ್ಕೊಂಡಿರುತ್ತೆ. ತಡ್ಕೊಳ್ತಾ ತಡ್ಕೊಳ್ತಾ ಕೊನೆಗೆ ಅದು ಒಂದು ಸಮಯ ಕಾಯ್ತಾ ಇರುತ್ತೆ. ಆ ಸಮಯ ಕಾದು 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 ಕೊನೆಗೆ ರಿವರ್ಸ್ ಆಗುತ್ತೆ. ನಮಗೇನೆ ಕೈ ಎತ್ತಕ್ಕೆ ಬರುತ್ತೆ, ನಮಗೇನೆ ತಿರುಗಿಸಿ ಮಾತಾಡೋ ಒಂದು ಏಜು ಬರುತ್ತೆ. ಹಾಗಾಗಿ ಚಿಕ್ಕ ಏಜ್ ಇದ್ದಾಗ ಮಕ್ಕಳ ಜೊತೆ ನಾವು ಯಾವ ರೀತಿ ನಡ್ಕೊಳ್ತೀವಿ ಆ ರೀತಿ ಅವು ಆ ಮಕ್ಕಳು ಬೆಳೀತಾ ಬೆಳೀತಾ ನಮ್ಮ ಜೊತೆ ನಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಸೊ ಫ್ರೆಂಡ್ಲಿಯಾಗಿರಿ, ಏನೇ ಇದ್ದರೂ ಡಿಸ್ಕಷನ್ ಮಾಡಿ, ಪ್ರೀತಿಯಿಂದ ಇರಿ, ಮಕ್ಕಳಿಗೆ ಸಲಹೆಯನ್ನು ಕೊಡಿ, ಅವರಿಗೆ ಹೆಲ್ಪ್ ಮಾಡಿ. ಅವ್ರ ಎಜುಕೇಷನ್ ಜೊತೆ ನೀವೊಂದು ಹಾಫ್ ಆ್ಯನ್ ಅವರ್ ಮಕ್ಕಳ ಜೊತೆ ಡೈಲಿ ಸ್ಪೆಂಡ್ ಮಾಡಿ, parents meeting every time attend ಮಾಡಿ, ಮಿಸ್ ಮಾಡಬೇಡಿ. ಅವ್ರ ಎಜುಕೇಷನ್ ಸ್ಟೇಜ್ ವೈಸ್ ಯಾವ ರೀತಿ ಇದೆ ಅಂತ ಹೇಳಿ ನೀವು ತಿಳಿತಾ ಹೋಗಿ. ಡೈರೆಕ್ಟಾಗಿ ಒಂದೇ ಸರಿ ಫೈನಲ್ ಎಕ್ಸಾಮಿಗೆ ಹೋಗಿ ನಿಮ್ಮ ಮಗು ಇಷ್ಟು ಕಡಿಮೆ ಮಾರ್ಕ್ಸ್ ತೆಗ್ದ ಅಂತೇಳಿ ಟೀಚರ್ಸು ಸ್ಕೂಲಿಗೆ ಹೋಗಿ ಬಿಲೆ ಮಾಡೋದಲ್ಲ. ನೀವು ನಿಮ್ಮ ಮಕ್ಕಳನ್ನ ಡೇ ಬೈ ಡೇ ಅಬ್ಸರ್ವ್ ಮಾಡಬೇಕು. ಆವಾಗಲೇ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮಗುವಿನಲ್ಲಿ ಏನು ತೊಂದರೆ ಇದೆ, ನಾನು ಅದನ್ನು ಯಾವ ರೀತಿ ಸರಿ ಮಾಡ್ಕೊಳ್ಬಹುದು ಅಂಥೇಳಿ ನಿಮಗೆ ಪ್ರಾರಂಭದಲ್ಲೇ ಗೊತ್ತಾಗತ್ತೆ. ನೀವು ಈ ಎಲ್ಲ ಸ್ಟೆಪ್ಸ್ನ ಫಾಲೋ ಮಾಡ್ತಾ ಬಂದ್ರಿ ಅಂತ ಹೇಳಿದ್ರೆ ನಿಜವಾಗ್ಲೂ ನಿಮ್ಮ ಮಗು ಒಂದು ಯಶಸ್ವಿ ಮಗು, ಪ್ರತಿಭೆ, ಯಶಸ್ವಿ ಪ್ರತಿಭೆಯನ್ನು ಹೊಂದುತ್ತೆ, ಯಶಸ್ವಿ ಮಗು ಆಗಿ ಬೆಳೆಯುತ್ತೆ. ನೀವು ಸಹ ಯಶಸ್ವಿ ಪೇರೆಂಟ್ಸ್ ಆಗಿ ಹೊರಗೆ ಬರ್ತೀರಾ. ಸಮಾಜದಲ್ಲಿ ನಿಮ್ಮ ಮಗು ಒಂದು ಒಳ್ಳೆಯ ಹೆಸರನ್ನು ಪಡೆದುಕೊಳ್ಳುತ್ತೆ, ನಿಮಗೂ ಸಹ ಒಳ್ಳೆಯ ಗೌರವ, ಘನತೆ ಎಲ್ಲನೂ ಸಹ ತಂದುಕೊಡುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇದೇ ರೀತಿಯಾದಂತಹ ಒಂದು ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಮತ್ತಷ್ಟು ವಿಡಿಯೋಗಾಗಿ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಧನ್ಯವಾದ.